ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ಮುಖಂಡರು, ಸುಳ್ಯ ತಾಲೂಕಿನ ಸರ್ವ ಜಾತಿ ಧರ್ಮ ಭಾಷೆಯ ಜನರ ವಿಶ್ವಾಸವನ್ನು ಗಳಿಸಿ ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ ಕೆಲಸ ಮಾಡಿ ವಯೋಸಹಜ ದೇವರ ಪಾದ ಸೇರಿದಂಥ ಕುಂಞಿಪಳ್ಳಿಯವರ ನಿಧನ ನಮ್ಮ ಪಕ್ಷಕ್ಕೆ, ಸಮಾಜಕ್ಕೆ ತುಂಬಲಾರದ ನಷ್ಟ. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಭಗವಂತ ಅವರಿಗೆ ಸದ್ಗತಿಯನ್ನ ದಯಪಾಲಿಸಿ ಅವರ ಮಾಡಿರ್ತಕ್ಕಂಥ ಸೇವೆ ಇದೆ, ಅದು ನಾವು ಯಾವತ್ತೂ ಕೂಡ ನೆನಪಿಟ್ಟುಕೊಳ್ತಕ್ಕಂಥ ರೀತಿಯಲ್ಲಿ ಜನಮಾನಸದಲ್ಲಿ ಉಳಿಯಿದೆ ಅನ್ನುವಂಥ ಮಾತನ್ನು ಹೇಳಿ ಅವರಿಗೆ ನಾನು ಶ್ರದ್ಧಾಂಜಲಿಯನ್ನ, ನುಡಿನಮನವನ್ನು ಸಲ್ಲಿಸ್ತೇನೆ.